ಕೊನೆಗೂ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಫಿನಿಶ್. 3 ಗಂಟೆಯಲ್ಲಿ ಉಗ್ರರ ಕತೆ ಫಿನಿಶ್. ಹೇಗಿತ್ತು ಗೊತ್ತಾ? ರಣರೋಚಕ ಆಪರೇಷನ್. ಬೆಳಗಿನ ಜಾವ 3 ಗಂಟೆಗೆ ನಡೆದಿದ್ದೇನು? ಈ ದಿನಕ್ಕಾಗಿ ನಾವುಗಳು ಎಷ್ಟೋ ತಿಂಗಳುಗಳಿಂದ ಕಾಯುತ್ತಾ ಇದ್ದೆವು. ಅದರಲ್ಲೂ ಕೂಡ ಈ ಪ್ರತೀಕಾರಕ್ಕಾಗಿ ನಾವೆಲ್ಲ, ಅಂದರೆ ಭಾರತೀಯರೆಲ್ಲರೂ ಕಾಯುತ್ತಿದ್ದೆವು. ಕೊನೆಗೂ ಪಹಲ್ಗಾಮ್ ಕ್ರಿಮಿಗಳನ್ನು ಎಡೆಮುರಿ ಕಟ್ಟಿದ್ದಾರೆ ನಮ್ಮ ಭಾರತೀಯ ಸೈನಿಕರು. ಅದರಲ್ಲೂ 26 ಅಮಾಯಕರ ಜೀವ ತೆಗೆದಿದ್ದ ಉಗ್ರಗಾಮಿಗಳನ್ನು ನಮ್ಮ ಭಾರತೀಯ ಸೇನೆ ಕೇವಲ 3 ಗಂಟೆಗಳಲ್ಲಿ ಬೇಟೆಯಾಡಿ ಅವರನ್ನು ಮಟಾಶ್ ಮಾಡಿದ್ದಾರೆ. ಈ ಕ್ರಿಮಿಗಳಿಗೆ ಹುಡುಕಾಡದ ಜಾಗಗಳಿಲ್ಲ. ಎಲ್ಲಿ ಎಂದರೆ ಅಲ್ಲೆಲ್ಲ ಹುಡುಕಾಡುತ್ತಿದ್ದರು. ಅದರಲ್ಲೂ ದಟ್ಟ ಪ್ರದೇಶದಲ್ಲಿ ಅಡಗಿ ಕುಳಿತಿದ್ದ ಹಂತಕರನ್ನು ಹಿಡಿಯುವುದು ಬಹಳ ದೊಡ್ಡ ಸವಾಲಾಗಿತ್ತು. ನಮ್ಮ ಭಾರತೀಯ ಸೈನಿಕರು ಯಾವುದೇ ಕಾರಣಕ್ಕೂ ಅವರುಗಳ ಚಲನವಲನಗಳ ಮೇಲೆ ನಿಗಾ ಇಟ್ಟಿತ್ತು. ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರ ಮುಂದಿನ ನಡೆ ಏನು, ಅಂದರೆ ಅವರ ಮುಂದಿನ ನಡೆ ಏನು ಎಂಬ ಮಾಹಿತಿಗಳನ್ನು ಪಕ್ಕಾ ಟ್ರ್ಯಾಕ್ ಮಾಡಲಾಗುತ್ತಿತ್ತು. ಆದರೆ ಕೆಲವೊಮ್ಮೆ ಉಗ್ರರ ಸುಳಿವೇ ಸಿಗುತ್ತಿರಲಿಲ್ಲ. ಆಗಾಗ ನಮ್ಮ ಸೇನೆಗೆ ಮತ್ತಷ್ಟು ಮತ್ತಷ್ಟು ಮಗದಷ್ಟು ಗಾಬರಿಯಾಗುತ್ತಿತ್ತು. ಆದರೆ ಕೊನೆಗೂ 3 ತಿಂಗಳುಗಳ ಬಳಿಕ ಈ ಕ್ರಿಮಿಗಳು ಭಾರತೀಯ ಸೇನೆಗೆ ಸಿಕ್ಕಿ ನಲುಗಿ ಹೋಗಿವೆ. ಅಂದರೆ ಅಂತಿಮವಾಗಿ ಅವರನ್ನು ಮುಗಿಸಿದ್ದಾರೆ ನಮ್ಮ ಭಾರತೀಯ ಸೈನಿಕ. ದಾಳಿಯ ಮಾಸ್ಟರ್ ಮೈಂಡ್ ಸೇರಿದಂತೆ 3 ಉಗ್ರರನ್ನ ಒಡೆದು ಹೊಸಕಿ ಹಾಕಿದ್ದಾರೆ ನಮ್ಮ ಭಾರತೀಯ ಸೈನಿಕರು. ಏನಂತೀರಾ ನೋಡಿ, ಇದೇನು ಅಂದರೆ ಆಪರೇಷನ್ ಮಹದೇವ ಹೆಸರಿನಲ್ಲಿ ಈ ಕಾರ್ಯಾಚರಣೆ ಆರಂಭವಾಗಿತ್ತು. ಆಪರೇಷನ್ ಮಹದೇವ ಕಾರ್ಯಾಚರಣೆ ಕೇವಲ 3 ಗಂಟೆಯೊಳಗಡೆ ಮುಗಿಸಿದ್ದಾರೆ ನಮ್ಮ ಭಾರತೀಯ ಸೈನಿಕರು. ಏನಂತೀರಾ? ಆ 3 ಗಂಟೆಯಲ್ಲಿ ಅರಣ್ಯದಲ್ಲಿ ನಡೆದಿದ್ದೇನು ಅಂತೀರಾ? ನೋಡಿ, ಪಹಲ್ಗಾಮ್ ದಾಳಿಯ ನಂತರ ನೂರಾರು ಕೋಟಿಯ ಭಾರತೀಯರ ಪ್ರಾರ್ಥನೆ ಇಂದು ಫಲಿಸಿದೆ. ಕೊಟ್ಟ ಮಾತಿನಂತೆ ಸೇನೆ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಅದರಲ್ಲೂ ನಾ ಉಗ್ರರನ್ನ ಎಲ್ಲೇ ಇದ್ದರೂ ಬಿಡುವುದಿಲ್ಲವೆಂದು ಮಾತು ಕೊಟ್ಟಿದ್ದ ಸೇನೆ ಇಂದು ಅದನ್ನು ಈಡೇರಿಸಿದೆ. ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್, ಪಾಕ್ ಸೇನೆಯ ಮಾಜಿ ಕಮಾಂಡರ್ ಸುಲೇಮಾನ್ ಶಾ ನನ್ನ ಹತ್ಯೆ ಮಾಡಲಾಗಿದೆ. ಅವನ ಜೊತೆ 3 ಜನರನ್ನು ಕೂಡ, 3 ಹಂತಕರರು ಕೂಡ ಹತ್ಯೆ ಮಾಡಲಾಗಿದೆ. ಈ ಮೂಲಕ ಉಗ್ರರಿಗೆ ಸ್ಪಷ್ಟ ಸಂದೇಶವನ್ನು ನೀಡಿದ ಭಾರತೀಯ ಸೇನೆ ನಿಜವಾಗಿಯೂ ಗ್ರೇಟ್.